Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಆರನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ರವಿಶಂಕರ್ ಜಿಕೆ.
ಕನ್ನಡದ ಸವ್ಯಸಾಚಿ ಲೇಖಕ ಎಂದು ಪ್ರಸಿದ್ಧರಾಗಿರುವ ಅಪೂರ್ವ ಸಾಧಕ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರನ್ನು ಮಂಗಳೂರು ಆಕಾಶವಾಣಿಗಾಗಿ ಸಂದರ್ಶಿಸುವ ಅವಕಾಶವಾದುದು ಸಂತೋಷದ ವಿಷಯ. ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ರವಿಶಂಕರ್ GK ಅವರೇ.
ಮತ್ತೆ ನಿಮ್ಮ ವಿಮರ್ಶೆಯ ಇದಕ್ಕೆ ಬರೋದಿದ್ರೆ ಸರ್, ನೀವು ಕೃತಿನಿಷ್ಠ ವಿಮರ್ಶೆಗೆ ಸೀಮಿತರಾಗದೆ ಸಾಂಸ್ಕೃತಿಕ ವಿಮರ್ಶೆಯತ್ತ ಸಾಗ್ತೀರಿ ಸರ್. ನಿಮ್ಮ ದೃಷ್ಟಿಯಲ್ಲಿ ವಿಮರ್ಶಕನಿಗೆ ಈ ನಡೆ ಯಾಕೆ ಮುಖ್ಯ ಆಗ್ತದೆ?
ನೋಡಿ, ಈಗ ಈ ಹಿಂದೆ ಸಂಸ್ಕೃತಿ ವಿಮರ್ಶೆ ಅಂದರೆ ಲಯೋನಲ್ ಟ್ರಿಲ್ಲಿಂಗ್ನ ವಿಮರ್ಶೆಗೆ ನಾವು ಹೇಳ್ತಿದ್ದದ್ದು.
ಹೌದು.
ಆದರೆ ಈಗ ಇಲ್ಲಿ ಸಂಸ್ಕೃತಿ ವಿಮರ್ಶೆ ಅಂತ ಹೇಳುವುದು ಬೇರೆ ಒಂದು ಥರದ ವಿಮರ್ಶೆಯ ಮಾದರಿಗೆ.
ಹೌದು ಸರ್.
ಈಗ 1990ರ ನಂತರ ಇಡೀ ಜಗತ್ತಿನಲ್ಲಿ ಕಲ್ಚರ್ ಸ್ಟಡೀಸ್ ಅಂತ ಒಂದು ಬಂದಿದೆ. ಕಲ್ಚರಲ್ ಸ್ಟಡೀಸ್ ಅಂತಲೂ ಹೇಳ್ತಾರೆ.
ಹೌದು ಹೌದು.
ಸಂಸ್ಕೃತಿ ಅಧ್ಯಯನ ಅನ್ನೋದು ಭಾಳ ಒಂದು ಮುನ್ನೆಲೆಗೆ ಬಂದಿದೆ.
ಹೌದು.
ಅದು ಸಮಾಜಶಾಸ್ತ್ರ ಮತ್ತು ಸಾಹಿತ್ಯ ಎಲ್ಲವನ್ನು ಕೂಡ ಒಳಗೊಂಡಿರುವಂಥ ಒಂದು ಅಧ್ಯಯನ.
ಹೌದು,
ಮುಖ್ಯವಾಗಿ ಅದು ಎಡಪಂಥೀಯವಾದ ಒಂದು ಅಧ್ಯಯನ.
ನಿಜ.
ಸೊ ಅವರ ಮುಖ್ಯವಾದ ನಿಲುವು ಏನಂತಂದರೆ, ಒಂದು ಸಾಮಾನ್ಯವಾಗಿ ಸಾಂಸ್ಕೃತಿಕ ಯಾಜಮಾನ್ಯ ಹೊಂದಿರುವಂತಹ ಒಂದು ಆಡಳಿತ ವರ್ಗದವರು, ಆಮೇಲೆ ಬೇರೆ ಹಲವಾರು ಸಂಸ್ಕೃತಿಗಳನ್ನು ದಮನ ಮಾಡಿ ಇಟ್ಟಿರ್ತಾರೆ.
ಹೌದು. ಹೌದು.
ಸೊ ಅವರ ಎಲ್ಲ ಸಾಹಿತ್ಯ ಕೃತಿಗಳು, ಅವರ ಎಲ್ಲ ಆಡಳಿತ ಯಂತ್ರ, ಅವರ ಎಲ್ಲ ಏಜೆನ್ಸಿಗಳು, ಶಿಕ್ಷಣ ಎಲ್ಲದರಲ್ಲಿಯೂ ಕೂಡ ಅವರು ತಮ್ಮ ನಿಲುವುಗಳನ್ನು, ತಮ್ಮ ನಂಬಿಕೆಯನ್ನು, ತಮ್ಮ ಸಂಸ್ಕೃತಿಯನ್ನು ಮಾತ್ರ ಅವರು ಮೇಲೆ ಕಾಣುವ ಹಾಗೆ ಮಾಡಿ ಉಳಿದ ಎಲ್ಲವನ್ನೂ ಕೂಡ ಅದು ತುಳಿದು ಅದನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು.
ಇದು ಒಂದು ನಿಲುವು.
ಹೌದು. ಹೌದು.
ಸೊ ಈ ನಿಲುವಿನ ಮೇಲೆ ಮಾಡುವ ವಿಮರ್ಶೆ ಸಾಂಸ್ಕೃತಿಕ ವಿಮರ್ಶೆ ಅಂತ ಈಗ ಹೇಳ್ತಾರೆ.
ಹೌದು.
ಸಂಸ್ಕೃತಿ ನಿಷ್ಠ ವಿಮರ್ಶೆ ಅನ್ನುವ ಪದವೂ ಇದೆ.
ನಿಜ.
ಈ ಥರದ ವಿಮರ್ಶೆಯನ್ನು ನಾನು ಮಾಡುವುದಿಲ್ಲ.
ಹೌದು.
ಅಂದರೆ ಈ ಥರ ವಿಮರ್ಶೆಯ ಬಗ್ಗೆ ನನಗೇನು ವಿರೋಧ ಇಲ್ಲ.
ಹೌದು.
ಆದರೆ ನನ್ನದು ವಿಮರ್ಶೆ ಅಂದರೆ ಈ ಲಯೋನಲ್ ಟ್ರಿಲ್ಲಿಂಗ್ ಹೇಳಿದ್ನಲ್ಲ, ಸೊ ಅದನ್ನು ಮೊದಲು ಸಂಸ್ಕೃತಿ ನಿಷ್ಠ ವಿಮರ್ಶೆ ಅಂತಲೇ ಇವರೆಲ್ಲ ಶಾಂತಿನಾಥ ದೇಸಾಯಿ, ಅನಂತಮೂರ್ತಿ ಇವರೆಲ್ಲ ಅದನ್ನು ಹಾಗೆ ಕರೆದಿದ್ದರು.
ಹೌದು. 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 ಓಹೋ ಓಹೋ,
ಆದರೆ ಈಗ ಸಂಸ್ಕೃತಿನಿಷ್ಠ ವಿಮರ್ಶೆ ಅಂದರೆ ಈ ರೀತಿಯ ಕಲ್ಚರಲ್ ಸ್ಟಡೀಸ್ ಮೇಲೆ ಆಧಾರಿತವಾದ ವಿಮರ್ಶೆಯೇ ಸಂಸ್ಕೃತಿನಿಷ್ಠ ವಿಮರ್ಶೆ ಅಂತ ಆಗಿರುವುದರಿಂದ ಸೊ ನಾನು ಅದಕ್ಕೆ ಸಾಂಸ್ಕೃತಿಕ ಐತಿಹಾಸಿಕ ವಿಮರ್ಶೆ ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೇನೆ.
ಹೌದು ಹೌದು
ನಾನು ಆ ಥರದ ಸಾಂಸ್ಕೃತಿಕ ಐತಿಹಾಸಿಕ ವಿಮರ್ಶೆಯನ್ನು ಮತ್ತು ನೀವು ಉದಾರ ಮಾನವತಾವಾದಿ ಈ ಥರದ ವಿಮರ್ಶೆಯನ್ನು ಕೂಡ ನಾವು ಆಗಾಗ ಬಳಸಬೇಕಾಗ್ತದೆ, ನವಚಾರಿತ್ರಿಕ ವಿಮರ್ಶೆಯನ್ನು ಬಳಸಬೇಕಾಗ್ತದೆ.
ಹೌದು, ನಿಜ.
ಹಾಗೆ ನಿಮ್ಮ ಪ್ರಶ್ನೆ ಅದೇ ಅಲ್ವಾ, ಸಂಸ್ಕೃತಿ ನಿಷ್ಠೆ ಕಾಣಿಸ್ತದೆ.
ಹೌದು ಹೌದು ಸರ್. ಹೌದು ಹೌದು
ಸೊ ನನ್ನ ವಿಮರ್ಶೆಯಲ್ಲಿ ಆ ಥರದ ಈಗಿನ ಸಂಸ್ಕೃತಿ ವಿಮರ್ಶೆ ಅಂತ ಇದೆಯಲ್ಲ ಅದಲ್ಲ, ನಾನು ಲಯನಲ್ ಟ್ರಿಲ್ಲಿಂಗ್ ಮಾದರಿಯ ಸಾಂಸ್ಕೃತಿಕ ಐತಿಹಾಸಿಕ ಮಾದರಿಯ ಸಂಸ್ಕೃತಿ ವಿಮರ್ಶೆಯನ್ನು ನಾನು ಹೆಚ್ಚು ಇಷ್ಟಪಡ್ತೇನೆ.
ಹೌದು ಹೌದು ಹೌದು
ಮತ್ತು ನನಗೆ ಈ ಕೃತಿ ವಿಮರ್ಶೆ ಮಾಡಲಿಕ್ಕೆಲ್ಲ ನಮಗೆ ಉದಾರ ಮಾನವತಾವಾದಿ ವಿಮರ್ಶೆ ಇತ್ತಲ್ಲ ಮೊದಲಿತ್ತು, ಅದು ಸಾಕಾಗ್ತದೆ.
ಹೌದು ಹೌದು ಹೌದು,
ಅದು ಕೆಲವೇ ಕೃತಿಗಳ ಬಗ್ಗೆ ನೀವು ಮಾತಾಡುವಾಗ ನಿಮಗೆ ನವಚಾರಿತ್ರಿಕತೆ ಬೇಕಾಗ್ಬೋದು, ಅಥವಾ ಪೋಸ್ಟ್ ಕೊಲೋನಿಯಲ್ ವಸಾಹತೋತ್ತರ ವಿಮರ್ಶೆ ಬೇಕಾಗ್ಬೋದು, ಸ್ತ್ರೀನಿಷ್ಠ ವಿಮರ್ಶೆ ಬೇಕಾಗ್ಬೋದು.
ನಿಜ. ಹೌದು ಹೌದು ಹೌದು
ಈಗ ಎಲ್ಲ ಕೃತಿಗಳಲ್ಲಿ ಎಲ್ಲವನ್ನು ನೋಡಲಿಕ್ಕೆ ಬರೋದಿಲ್ಲ. ಈಗ ಚೋಮನ ದುಡಿಯಲ್ಲಿ ನೀವು ಸ್ತ್ರೀನಿಷ್ಠ ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ.
ಹೌದು, ನಿಜ.
ಸೊ ಅಲ್ಲಿಯ ಒಂದು ಸಮಸ್ಯೆ ಬೇರೆ ಇರ್ತದೆ. ಸೊ ಅಲ್ಲಿಯ ಸಮಸ್ಯೆಗೆ ಸರಿಯಾಗಿ ನೀವು ಆ ವಿಮರ್ಶೆಯ ಪದ್ಧತಿಯನ್ನು ನೀವು ಬಳಸಬೇಕು.
ಹೌದು ಹೌದು
ಹಾಗಾಗಿ ನಾನು ಮುಕ್ತವಾಗಿ ಯಾವ ವಿಮರ್ಶೆಯನ್ನು ನಾನು ಸ್ವೀಕರಿಸಬಲ್ಲೆ, ಬಳಸಬಲ್ಲೆ ಅನ್ನುವ ಹಾಗೆ ನಾನು ಇದ್ದೇನೆ. ಯಾಕೆಂದರೆ ನನಗೆ ಯಾವುದೋ ಒಂದು ಪಂಥಕ್ಕೆ ಗುರುತಿಸಿಕೊಳ್ಬೇಕಾದ ಅಗತ್ಯ ನನಗೇನಿಲ್ಲ.
ಹೌದು ಹೌದು,
ನಾನು ಒಂಥರದ ಫ್ರೀಲ್ಯಾನ್ಸ್ ರೈಟರ್ ಆಗಿರೋದ್ರಿಂದ ಮತ್ತು ಯಾವ ಸಂಸ್ಥೆಗೂ ಮತ್ತು ಯಾವ ಒಂದು ಗುಂಪಿಗೂ ನಾನು ಬದ್ಧನಾಗಿ ಇಲ್ಲದೇ ಇರೋದರಿಂದ ನನಗೆ ಮುಕ್ತವಾಗಿ ನನಗೆ ಯಾವ ವಿಮರ್ಶೆ, ಯಾವ ಪದ್ಧತಿಯನ್ನು ಬಳಸಬೇಕು, ಯಾವ ಉಪಕರಣಗಳನ್ನು ಬಳಸಬೇಕು ಅದನ್ನು ನಾನು ಬಳಸ್ಕೊಳ್ತೇನೆ.
ಅದೇ ಅದೇ ಸರ್, ನಿಜ. ಹೌದು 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 ಸರ್. ಸಮಕಾಲೀನ ಲೇಖಕರನ್ನು ಸಮಗ್ರವಾಗಿ ಅಧ್ಯಯನ ಮಾಡುವಂತಹ ಸಾಹಸವನ್ನು ನೀವು ನಿರಂತರವಾಗಿ ಮಾಡ್ತಾ ಬಂದಿದ್ದೀರಿ ಸರ್. ನೀವು ಬರೆದಂತಹ ವ್ಯಕ್ತಿಚಿತ್ರಗಳಿರಬಹುದು, ಪ್ರಕಟಿಸಿದಂತಹ ಆಂಥಾಲಜಿಗಳಿರಬಹುದು, ಮುಖ್ಯವಾಗಿ ಕರಾವಳಿಯ ಕವಿರಾಜ ಮಾರ್ಗದಂತಹ ಕೃತಿಗಳಿರಬಹುದು. ಇದಲ್ಲದೆ ಕಾಂತಾವರ ಕನ್ನಡ ಸಂಘದ ನಾಡಿಗೆ ನಮಸ್ಕಾರ ಮಾಲಿಕೆಯ ಸಂಪಾದನೆಯ ಜವಾಬ್ದಾರಿಯು ಕೂಡ ನಿಮ್ಮ ಹೆಗಲಲ್ಲಿದೆ. ನಿಮ್ಮ ದೃಷ್ಟಿಯಲ್ಲಿ ಈ ಸಮಕಾಲೀನ ಸಾಹಿತಿಗಳನ್ನು ಈ ರೀತಿಯ ಸಮಗ್ರವಾದಂತಹ ಅಧ್ಯಯನಕ್ಕೆ ಒಳಪಡಿಸುವುದು ಯಾಕೆ ಮುಖ್ಯ ಆಗ್ತದೆ ಸರ್?
ವಿಮರ್ಶೆ ಅಂದರೆ ಒಂದು ಹಂತದಲ್ಲಿ ಸಾಮಾನ್ಯ ಓದುಗರಿಗೆ ಸಾಹಿತ್ಯದ ಓದಿಗೆ ನೀಡುವ ತರಬೇತಿ. ಅದು ಸಾಹಿತ್ಯ ಕೃತಿಯ ರಸಗ್ರಹಣವನ್ನು ಮಾಡಿ ಅದರ ಸಾರವನ್ನು ಗ್ರಹಿಸಲು ನೀಡುವ ಒಂದು ಪ್ರಚ್ಛನ್ನ ತರಬೇತಿ ಅಂತ ನಾನು ವಿಮರ್ಶೆಯನ್ನು ಸ್ವೀಕರಿಸಿದ್ದೇನೆ. ಆ ಅರ್ಥದಲ್ಲಿ ಇದೊಂದು ಸಾಂಸ್ಕೃತಿಕ ಸೇವೆ. ಈಗಾಗಲೇ ನಾವು ಅದರ ಬಗ್ಗೆ ಮಾತಾಡಿದ್ವು.
ಹೌದು
ಇನ್ನೂ ಮೇಲಿನ ಹಂತಕ್ಕೆ ಹೋದರೆ ವಿಮರ್ಶೆಗೆ ಸಾಹಿತ್ಯ ಕೃತಿಗಳ ಸೃಷ್ಟಿಗೆ ಪೂರಕವಾದ ಬೌದ್ಧಿಕ ಉತ್ಸಾಹದ ನಿರೀಕ್ಷೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುವ ಜವಾಬ್ದಾರಿಯೂ ಇದೆ. ವಿಮರ್ಶಕ ಸಾಹಿತ್ಯ ಕೃತಿಗಳನ್ನು ವಿಶ್ಲೇಷಿಸಿ ಅತ್ಯುತ್ತಮವಾದ ಸಾಹಿತ್ಯ ಕೃತಿಗಳು ಯಾವುವು, ಯಾಕೆ ಎಂದು ಶೋಧಿಸಲು ಪ್ರಯತ್ನಿಸಬೇಕು. ನನಗೆ ಅವಕಾಶ ಆದಾಗಲೆಲ್ಲ ಸಾಹಿತ್ಯದ ಮೂಲಕ ಸಂಸ್ಕೃತಿಯನ್ನು ಬೆಳೆಸಲು ಪ್ರಯತ್ನಿಸಿರುವ ಕನ್ನಡ ಸಾಹಿತಿಗಳ ಸಾಧನೆಯನ್ನು ಅಧ್ಯಯನ ಮಾಡಿ ಅವರ ಕೊಡುಗೆಯನ್ನು ಗ್ರಹಿಸಿ ದಾಖಲಿಸುತ್ತಾ ಬಂದಿದ್ದೇನೆ. ಹೀಗೆ ವಿಮರ್ಶಕನಾಗಿಯೂ ನನ್ನ ಅಳಿಲು ಸೇವೆಯನ್ನು ಸಲ್ಲಿಸಿದ್ದೇನೆ ಎನ್ನುವ ತೃಪ್ತಿ ನನಗಿದೆ.
ಹೌದು,
ಸೊ ಅದಕ್ಕಾಗಿ ನಾನು ಮತ್ತೊಂದು ದಾಖಲೀಕರಣ ಅಂತ ಆಗಲೇ ಹೇಳಿದೆ.
ನಿಜ.
ಕಾಂತಾವರ ಕನ್ನಡ ಸಂಘದ ನಾಡಿಗೆ ನಮಸ್ಕಾರ ಮಾಲೆಯಲ್ಲಿ ನಾವೇ ಅದನ್ನು ಆಲೋಚನೆ ಮಾಡಿ ಯಾರ ಬಗ್ಗೆ ಈ ನಮ್ಮ ಅಧ್ಯಯನಕ್ಕೆ ಸಾಮಗ್ರಿಗಳಿಲ್ಲ, ಅವರ ಕೊಡುಗೆ ದಾಖಲಾಗಿಲ್ಲ.
ಹೌದು.
ಉದಾಹರಣೆಗೆ ರಾಮಾನಂದ ಘಾಟೆ, ಕುಡುಪಿ ವಾಸುದೇವ ಶೆಣೈ, ಕೆರೋಡಿ ಸುಬ್ಬರಾಯರು, ಈ ಥರದ ಕೆಲವು ಸಾಹಿತಿಗಳ ಮೇಲೆ ಯಾವುದೇ ಒಂದು ಅಧ್ಯಯನ ಸಾಮಗ್ರಿ ಇಲ್ಲದೇ ಇದ್ದಾಗ ನಾವು ಅದನ್ನು ಸಿದ್ಧ ಮಾಡಿ ಅದರ ಮೂಲಕ ಕೊಟ್ಟಿದ್ದೇವೆ.
ಹೌದು. ಹೌದು.
ಹಾಗೆ ಅವರ ಸಾಹಿತ್ಯದ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಪ್ರೇರಣೆ ನೀಡಬೇಕು ಒಂದು, ಮತ್ತು ಇನ್ನೊಂದು ಅಧ್ಯಯನ ಸಾಮಗ್ರಿಯ ಕೊರತೆ, ಇದನ್ನು ನಿವಾರಿಸಲಿಕ್ಕೆ ಕೂಡ ನಾನು ಸಾಕಷ್ಟು ಈ ಥರದ ಕೆಲಸಗಳನ್ನು ಮಾಡಿದ್ದೇನೆ ನಾನು.
ಹೌದು ಹೌದು. ದಕ್ಷಿಣ ಕನ್ನಡದ ಶತಮಾನದ ಕಾವ್ಯ, ಶತಮಾನದ ಕತೆಗಳೆಲ್ಲ ಈ ಥರದ ಆಂಥಾಲಜಿಗಳನ್ನು ಪ್ರಕಟಿಸುವಂತಹ ಕೆಲಸದ ಬಗ್ಗೆ ಈಗಾಗಲೇ ನೀವು ಮಾತಾಡಿದ್ದೀರಿ. ಅದೇ ರೀತಿ ಉಡುಪಿ ಜಿಲ್ಲೆಯ ಶತಮಾನದ ಕತೆಗಳಂತಹ ಆಂಥಾಲಜಿಗಳನ್ನು ಕೂಡ ನೀವು ಸಂಪಾದಿಸಿದ್ದೀರಿ. ಈ ಸಂಗ್ರಹ ಕಾರ್ಯದ ಹಿನ್ನೆಲೆ, ಅದರಲ್ಲಿ ಎದುರಾದಂತಹ ಸವಾಲುಗಳನ್ನು ಒಂದು ಸ್ವಲ್ಪ ನೆನಪು ಮಾಡಿಕೊಳ್ಳಬಹುದೇ ಸರ್?
ದಕ್ಷಿಣ ಕನ್ನಡದ ಸಾಹಿತ್ಯದ ಮೇಲೆ ಸಾಮಾನ್ಯವಾಗಿ ಕನ್ನಡ ನಾಡಿನ ಈ ಥರ ಪ್ರದೇಶಗಳಿಗೆ ಒಂದು ಉಪೇಕ್ಷೆ ಇದೆ ಅನ್ನುವ ಭಾವನೆ ನನಗೆ ಮಾತ್ರ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಪ್ರದೇಶದಲ್ಲಿ ಎಲ್ರಿಗೂ ಇದೆ.
ಹೌದು
ಎಲ್ಲೋ ಕೆಲವು ಶಿವರಾಮ್ ಕಾರಂತರಂಥವರು, ಕಯ್ಯಾರ ಕಿಞ್ಞಣ್ಣರಯ್ಯ ಅಂಥವರು, ಕೆಲವರಿಗೆಲ್ಲ ನಮ್ಮ ನಾಡಿನಲ್ಲಿ ಒಳ್ಳೆಯ ಒಂದು ರೆಕಗ್ನಿಷನ್ ಸಿಕ್ಕಿದೆ. ಆದರೆ ಎಸ್ ವೆಂಕಟರಾಜರಂಥ ಭಾಳ ದೊಡ್ಡ ದೊಡ್ಡ ಸಾಹಿತಿಗಳ ಬಗ್ಗೆ ಈಗಿನ ಸಾಹಿತಿಗಳಿಗೆ ಗೊತ್ತೇ ಇಲ್ಲ.
ಹೌದು, ನಿಜ ಸರ್.
ನಮ್ಮ ಕರಾವಳಿಯಿಂದ ಆಚೆಗೆ ಅವರ ಹೆಸರು ಗೊತ್ತಿಲ್ಲ. ಅದರಿಂದಾಗಿ ನಮ್ಮ ಕರಾವಳಿಯವರಿಗೂ ಅವರ ಹೆಸರು ಗೊತ್ತಿಲ್ಲ. ಒಮ್ಮೆ ಮಂಗಳೂರಿನಲ್ಲಿ ಒಂದು ನವೋದಯ ಕಾವ್ಯದ ಮೇಲೆ ಒಂದು ದೊಡ್ಡ ವಿಚಾರ ಸಂಕಿರಣ ಆಯಿತು. ಆ ವಿಚಾರ ಸಂಕಿರಣದಲ್ಲಿ ನವೋದಯದ ಭಾಳ ದೊಡ್ಡ ಕವಿ ಎಸ್ ವೆಂಕಟರಾಜ ಅಂತ ಉಡುಪಿಯವರು, ಅವರ ಬಗ್ಗೆ ಒಂದು ಉಲ್ಲೇಖ ಕೂಡ ಇರಲಿಲ್ಲ.
ಓಹೋ
ಒಂದು ಪೇಪರ್ ಬಿಡಿ, ಒಂದು ಉಲ್ಲೇಖ ಕೂಡ ಇರಲಿಲ್ಲ.
ಓ
ಅಲ್ಲಿ ಮಾತಾಡಿದವರ ತಪ್ಪು ಅಂತ ನಾನು ಹೇಳುವುದಿಲ್ಲ, ಆದರೆ ಸಂಘಟಕರಿಗೇ ನಮ್ಮ ಕರಾವಳಿಯ ನವೋದಯ ಸಾಹಿತಿಗಳಲ್ಲಿ ಯಾರ್ಯಾರಿದ್ದರು ಅಂತ ಗೊತ್ತಿಲ್ಲ ಅಂತ ಆಯ್ತಲ್ವ. ಸೊ ಈ ರೀತಿಯ ಒಂದು ಪರಿಸ್ಥಿತಿ ನಮ್ಮಲ್ಲಿ ಇರುವಾಗ ಕರಾವಳಿಯ ಕತೆಗಳು ಆಮೇಲೆ ಕಾವ್ಯ ಇದರ ಬಗ್ಗೆ ಎಲ್ಲ ಒಂದು ಚೂರು ಅಧ್ಯಯನ ಮಾಡಿ ಅದನ್ನು ದಾಖಲೆ ಮಾಡಿ ಇಡಬೇಕು ಅಂತ ನನಗೆ ಒಂದು ಆಸೆ ಇತ್ತು.
ಹೌದು ಹೌದು
ಸೊ ಇದಕ್ಕೆ ಈ ನಾನು ಆಗ ಹೇಳಿದಾಗೆ ಕನ್ನಡ ಸಂಘಗಳು ಸ್ಪಂದಿಸಿದವು.
ಹೌದು
ಡಾಕ್ಟರ್ ನಾ ಮೊಗಸಾಲೆ ಅವರು ಶತಮಾನದ ಕಾವ್ಯ ಅನ್ನುವ ಪುಸ್ತಕವನ್ನು ನೀವು ತಯಾರು ಮಾಡಿಕೊಡಿ, ನಾವು ಪ್ರಕಟಿಸ್ತೇವೆ ಅಂತ ಹೇಳಿದರು. ಆ ರೀತಿ ನಾನು ಮಾಡಿದ್ದೇನೆ.
ಹೌದು
ಆಮೇಲೆ ಪುತ್ತೂರು ಕರ್ನಾಟಕ ಸಂಘದವರು ದಕ್ಷಿಣ ಕನ್ನಡದ ಶತಮಾನದ ಕತೆಗಳನ್ನು ಕೂಡ ಪ್ರಕಟಿಸಲಿಕ್ಕೆ ಅದೇ ಕಾರಣ. ಅದು ಅಂದರೆ ನಮ್ಮ ಕೊಡುಗೆ ಏನು, ಈಗ ಬೇರೆ ಜಿಲ್ಲೆಯವರು ಕೂಡ ಅದನ್ನು ಮಾಡಬೇಕು, ಅದು ಮಾಡಬಾರ್ದು ಅಂತಲ್ಲ, ಅಂದರೆ ಈ ರೀತಿ ಇದೊಂದು ಮಾದರಿ ಆಗಬೇಕು ಅಂತ ನಾವು ನಮ್ಮ ಸಾಧನೆಯನ್ನು ನಾವು ಗುರುತಿಸುವಂಥ ಕೆಲಸ ಮಾಡಬೇಕು.
ಹೌದು ಹೌದು. ಉಡುಪಿ ಜಿಲ್ಲೆಯದ್ದು ಮಾಡಿದಿರಿ. ಹೌದು
ರಾಜ್ಯ ಮಟ್ಟದ್ದು ಏನು ಅಕಾಡೆಮಿಗಳಲ್ಲಿ ಇದೆ ಅಲ್ಲ, ಅವ್ರು ಮಾಡ್ತಾರೆ.
ಹೌದು.
ಸೊ ಈ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ, ಅದರಲ್ಲೂ ನಮ್ಮ ಮೂರು ಜಿಲ್ಲೆಗಳು ಸಾಹಿತ್ಯಿಕವಾಗಿ ಭಾಳ ಸಮೃದ್ಧವಾದ ಮೂರು ಜಿಲ್ಲೆಗಳು.
ನಿಜ, ಹೌದು.
ಸೊ ಇದರ ಕೊಡುಗೆಯ ಮೇಲೆ ನಾನು ಸಾಕಷ್ಟು ಕೆಲಸ ಮಾಡಿ ಅದನ್ನು ದಾಖಲು ಮಾಡಿದ್ದೇನೆ.
ಈಗ ನಿಮ್ಮ ಅನುವಾದದ ಕೆಲಸದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳೋದಿದ್ರೆ ಸರ್, ಅನುವಾದಕರಾಗಿ ಇಂಗ್ಲಿಷಿನಿಂದ ಹಲವು ಕೃತಿಗಳನ್ನು ಕನ್ನಡಕ್ಕೆ ತಂದಿದ್ದೀರಿ. ಅನುವಾದ ಕ್ಷೇತ್ರವನ್ನು ನೀವು ಪ್ರವೇಶಿಸಿದ ಬಗೆಯನ್ನು ಸ್ವಲ್ಪ ನೆನಪು ಮಾಡಿಕೊಳ್ಬೋದು ಸರ್.
ನಾನು ಹೈಸ್ಕೂಲು ಮತ್ತು ಡಿಗ್ರಿಯಲ್ಲಿರುವಾಗ ನನಗೆ ಜಾಗತಿಕ ಸಾಹಿತ್ಯವನ್ನು ಓದಲಿಕ್ಕೆ ಅನುವಾದಗಳೇ ನನಗೆ ಕಾರಣ ಆದವು.
ಹೌದು
ನಾನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿ, ಇಂಗ್ಲೀಷಿನ ಮೇಲೆ ಅಷ್ಟು ಹಿಡಿತ ಇರಲಿಲ್ಲ, ಮೂಲದಲ್ಲಿ ಅದು ಸಿಗ್ತಾನೂ ಇರಲಿಲ್ಲ, ಮೂಲ ಕೃತಿಗಳನ್ನು ಓದಲಿಕ್ಕೆ ಸಾಧ್ಯ ಇರಲಿಲ್ಲ.
ಹೌದು
ಅಂಥ ಸಂದರ್ಭದಲ್ಲಿ ಕಾಮು, ಕಾಫ್ಕಾ, ಸಾರ್ತ್ರೆ ಇವರ ಬಗ್ಗೆ ಎಲ್ಲ ನಾನು ಓದಲಿಕ್ಕೆ ಸಾಧ್ಯ ಆಗಿದ್ದರೆ ಅದು ಅನುವಾದಗಳ ಮೂಲಕ. ಚೆಕೋಫು, ಓ ಹೆನ್ರಿ ಇವರ ಕತೆಗಳನ್ನೆಲ್ಲ ನಾನು ಆಗಲೇ ಓದಲಿಕ್ಕೆ ಕಾರಣ ಏನು? ಅನುವಾದಗಳು.
ಹೌದು
ಹಾಗಾಗಿ ನನಗೆ ಅನುವಾದಗಳು ಭಾಳ ಮುಖ್ಯ ಅಂತ ನನಗೆ ಆಗಲೇ ಅನಿಸಿತ್ತು. ಸೊ ನಾನು ಕೂಡ ಮುಂದೆ ಈ ಥರದ ಕೃತಿಗಳನ್ನು ಅನುವಾದ ಮಾಡಿ ಕನ್ನಡಿಗರಿಗೆ ಕೊಡಬೇಕು ಅಂತ ಒಂದು ಆಸೆ ಇತ್ತು. ಹಾಗಾಗಿ ಸಾಧ್ಯ ಆದಾಗಲೆಲ್ಲ ನಾನು ಅನುವಾದ ಮಾಡ್ತಾನೇ ಇದ್ದೆ. ಈಗ MA student ಆಗಿರುವಾಗ ಏಟ್ಸ್ನ ಪದ್ಯಗಳನ್ನೆಲ್ಲ ಅನಂತಮೂರ್ತಿ ಪಾಠ ಮಾಡ್ತಿದ್ದರು. ನಾವು ಏಟ್ಸ್ನ ಕವಿತೆಗಳನ್ನು ಅನುವಾದ ಮಾಡಿ ಅವರಿಗೆ ತೋರಿಸುವುದು, ಈ ಥರ ಎಲ್ಲ ಮಾಡ್ತಿದ್ದೆ.
ಓ
ಆಮೇಲೆ ಕನ್ನಡದಿಂದ ಇಂಗ್ಲೀಷಿಗೂ ನಾನು ಮಾಡ್ತಿದ್ದೆ. ಈಗ ಅಲ್ಲಿ ನಮ್ಮಲ್ಲಿ ಸ್ಪೆಕ್ಟ್ರಮ್ ಅಂತ ಇಂಗ್ಲೀಷ್ MA ಡಿಪಾರ್ಟ್ಮೆಂಟಲ್ಲಿ ನಮ್ಮದೊಂದು ಡಿಪಾರ್ಟ್ಮೆಂಟ್ ಮ್ಯಾಗಝಿನ್ ಇತ್ತು, ವಾರ್ಷಿಕ ಸಂಚಿಕೆ ಸ್ಪೆಕ್ಟ್ರಮ್ ಅಂತ.
ಓ
ಅದರಲ್ಲಿ ನಾನು ಬೇಂದ್ರೆ ಅವರ ಮೇಲೆ ಅನಂತಮೂರ್ತಿ ಅವರು ಕನ್ನಡದಲ್ಲಿ ಬರೆದದ್ದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿದ್ದೆ. ಅಂದರೆ ಇದು ಯಾರಿಗಾದರೂ ಉಪಯೋಗ ಇದೆ ಅಂತಲ್ಲ.
ಓ ಹೋ ಹೋ ಹೌದು ಹೌದು,
ಸೊ ಇದು ಒಂದು ನನಗೇ ಒಂದು ನನ್ನ ಭಾಷೆಯ ಹಿಡಿತವನ್ನು ಕಂಡುಕೊಳ್ಳಲಿಕ್ಕೆ ಮಾಡಿದ ಒಂದು ಪ್ರಯತ್ನ. ಯಾಕಂದರೆ ಅನಂತಮೂರ್ತಿ ಅಂತವರು ಬರೆದದ್ದನ್ನು ನಾನು ಇಂಗ್ಲೀಷಿಗೆ ಮಾಡೋದರಲ್ಲಿ ಏನು ಅಂದರೆ ನನಗೊಂದು ಪ್ರೋತ್ಸಾಹ ಅಂತ ಬಿಟ್ಟರೆ ಅದರಲ್ಲಿ ಬೇರೆ ಏನು ಉಪಯೋಗ ಇಲ್ಲ.
ಅದೇ, ಹೌದು
ಆಮೇಲೆ ಅವರ ಪತ್ರಿಕೆಗೆ ನಾನು ಈಗ ಗೋಗೋಲ್ನ ಮೂಗು, ರುಜುವಾತು ಪತ್ರಿಕೆ ಇದೆಲ್ಲ, ಆಮೇಲೆ ಮಿಲನ್ ಕುಂದರನದ್ದು ಆರ್ಟ್ ಆಫ್ the ನಾವೆಲ್, ಕಾದಂಬರಿಯ ಕಲೆ, ಇದನ್ನೆಲ್ಲ ಅನುವಾದ ಮಾಡಿ ನಾನು ಅವರಿಗೆ ಕೊಟ್ಟಿದ್ದೇನೆ.
ಹೌದು
ಗೋಗೋಲ್ ಅವ್ರ ನೀಳ್ಗತೆ ಇದೆ ಮೂಗು ಅಂತ ಅವ್ರು ಮಾಡಿಸ್ತಾ ಇದ್ದರು ನನ್ನಿಂದ.
ಓ
ಸೊ ಅವರು ನನ್ನ ಸಾಕಷ್ಟು ಪ್ರೇರಣೆ ಕೊಟ್ಟಿದ್ದಾರೆ ಅನುವಾದ ಮಾಡಲಿಕ್ಕೆ. ಆ ನಂತರ ನಾನು ಪತ್ರಿಕೆಗಳಿಗೆ ಸಾಕಷ್ಟು ಅನುವಾದಗಳನ್ನು ಮಾಡಿದೆ. ನಾನು MA ಮುಗಿಸಿ ಬಂದ ಮೇಲೆ ಕನ್ನಡಪ್ರಭ ಎಲ್ಲ ಪತ್ರಿಕೆಗಳಿಗೆ ನಾನು ಸಣ್ಣ ಕಥೆಗಳನ್ನು ಮತ್ತು ಕವಿತೆಗಳನ್ನು ತುಂಬ ಅನುವಾದ ಮಾಡ್ತಿದ್ದೆ ನಾನು ಆ ಕಾಲದಲ್ಲಿ.
ಹೌದು ಓ
ಸಾಮಾನ್ಯ ಉದಯವಾಣಿಯಲ್ಲಿ ಒಂದು ನೂರಾರು ಕವಿತೆಗಳನ್ನು ಅನುವಾದ ಮಾಡಿದ್ದೇನೆ. ಅದನ್ನೊಂದು ಸಂಕಲನವಾಗಿ ನಾನು ತಂದಿಲ್ಲ ನಾನು.
ಹೌದು ಓಹೋ
ಆಮೇಲೆ ಕನ್ನಡದಿಂದ ಇಂಗ್ಲೀಷಿಗೆ ಮಾಡ್ತಿದ್ದೆ ನಾನು ಸಾಕಷ್ಟು. ಡೆಕ್ಕನ್ ಹೆರಾಲ್ಡು, ಡೆಬೋನೇರ್, ಆಮೇಲೆ ಅನಿಕೇತನ, ಇಂಗ್ಲೀಷ್ ಅನಿಕೇತನ, ಇದರಲ್ಲೆಲ್ಲ ನನ್ನ ಕನ್ನಡದಿಂದ ಇಂಗ್ಲೀಷಿಗೆ ಮಾಡಿದಂಥ ಅನುವಾದಗಳು ಪ್ರಕಟ ಆಗಿವೆ.
ಓ ಓ
ಈ ರೀತಿ ಎರಡೂ ಭಾಷೆಗೆ ನಾನು ಅನುವಾದ ಮಾಡ್ತಾಯಿದ್ದೆ ನಾನು. ಆಮೇಲೆ ತುಷಾರ ಮತ್ತು ತರಂಗ ಪತ್ರಿಕೆಗಳು, ಮುಖ್ಯವಾಗಿ ತುಷಾರ, ಇದರಲ್ಲಿ ಸುಮಾರು ನಾನು 10-15 ವರ್ಷ ಡಿಕೆಮರಾನ್, ಆಮೇಲೆ ಜಗತ್ತಿನ ಶ್ರೇಷ್ಠ ಕಥೆಗಳು, ಇದನ್ನೆಲ್ಲ ಅನುವಾದ ಮಾಡಿ ಪ್ರತಿ ತಿಂಗಳು ನನಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಸಾಕಷ್ಟು ಅನುವಾದ. ಆಮೇಲೆ ನಾನು ನ್ಯಾಷನಲ್ ಬುಕ್ ಟ್ರಸ್ಟ್ಗೋಸ್ಕರ, ಆಮೇಲೆ ಸಾಹಿತ್ಯ ಅಕಾಡೆಮಿ, ಕುವೆಂಪು ಭಾಷಾ ಭಾರತಿ, ಇವರೆಲ್ಲರಿಗೂ ಕೂಡ ನಾನು ಅನುವಾದಗಳನ್ನು ಮಾಡಿಕೊಟ್ಟಿದ್ದೇನೆ. ಆ ರೀತಿ ಅನುವಾದ ಭಾಳ ಮುಖ್ಯ ಅಂತ ನನಗೆ ಮೊದಲಿಂದನೂ ಇತ್ತು.
ಆಮೇಲೆ ಈಗಲೂ ನಾನು ಅನುವಾದದಲ್ಲಿ ಭಾಳ ಮುಖ್ಯವಾಗಿ ನಾನು ಅದನ್ನು ನನ್ನ ಸಾಹಿತ್ಯಿಕ ಕೆಲಸಗಳಲ್ಲಿ ಅದು ಭಾಳ ಮುಖ್ಯ ಅಂತಲೇ ನಾನು ಇನ್ನೂ ಭಾವಿಸ್ಕೊಂಡಿದ್ದೇನೆ.
ಇದಕ್ಕೆ ಪೂರಕವಾಗಿ ಸರ್, ಈ ಜಾಗತಿಕ ಭಾಷೆಗಳು ಮತ್ತು ಕನ್ನಡದಂತಹ ಸ್ಥಳೀಯ ಭಾಷೆಗಳ ನಡುವೆ ಈ ಕೊಡುಕೊಳ್ಳುವಿಕೆ ಯಾಕೆ ನಡೀಬೇಕು ಅಂತ ಸರ್, ಅದರ ಮಹತ್ವ ಏನು ಅನ್ನೋದು ಸರ್?
ಅಂದರೆ ಈಗ ಅನುವಾದಗಳ ಮೂಲಕವೇ ಎಲ್ಲ ಭಾಷೆ ಮತ್ತು ಸಂಸ್ಕೃತಿಗಳು ಬೆಳೆದದ್ದು. ಈಗ ನಮ್ಮ ಕನ್ನಡದಲ್ಲಿ ಆದಿಕಾವ್ಯ ಪಂಪ ಭಾರತ, ಕುಮಾರವ್ಯಾಸ ಇವುಗಳು ಕೂಡ ಒಂದು ಲೆಕ್ಕದಲ್ಲಿ ಅನುವಾದಗಳೇ ತಾನೆ, ವ್ಯಾಸರಿಂದ ನಾವು ಪಡೆದದ್ದೇ.
ನಿಜ.
ಎಲ್ಲ ಭಾಷೆಗಳು, ಎಲ್ಲ ಭಾರತೀಯ ಭಾಷೆಗಳು ಹಾಗೆ. ಆದರೆ ಮೊದಲು ಅದು ಅನುವಾದ ಅಂತ ಹೇಳ್ತಾ ಇರಲಿಲ್ಲ, ಮೂಲ ಲೇಖಕ್ಕೆ ಯಾರು, ಅನುವಾದಕ್ಕೆ ಯಾರು ಅಂತ ಹಾಕ್ತಿರಲಿಲ್ಲ, ಅಲ್ಲಿ ಬೇರೆ ರೀತಿಯಲ್ಲಿ ಆಗ್ತಿತ್ತು. ಆದರೆ ಕೊಲೋನಿಯಲ್ ಪೀರಿಯಡಿನ ನಂತರ, ಅಂದರೆ ವಸಾಹತುಶಾಹಿಯ ನಂತರ ಇದಕ್ಕೆ ಈ ಮೂಲನಿಷ್ಠೆ ಅನ್ನೋದು ಭಾಳ ಒಂದು ಮುಖ್ಯವಾದ ಒಂದು ಪರಿಗಣನೆ ಆಯಿತು ಅನುವಾದದಲ್ಲಿ.
ಹೌದು
ಅಂದರೆ ಅದಕ್ಕೊಂದು ಕಾರಣ ಅಂದರೆ ಬೈಬಲ್. ಆ ಬೈಬಲ್ಗೆಲ್ಲ ಅನುವಾದ ಮಾಡುವಾಗ ಒಂದು ಪದ ಪದವೂ ಕೂಡ ಅಲ್ಲಿ ಮೂಲಕ್ಕೆ ಸರಿಯಾಗಿರಬೇಕು, ದೇವರ ಮಾತುಗಳಲ್ವ, ಹಾಗಾಗಿ ಅಲ್ಲಿ ಏನು ಬದಲಾವಣೆ ಆಗಬಾರ್ದು.
ಹೌದು ಹೌದು
ಸೊ ಅನುವಾದಕ್ಕೆ ಒಂದು ಮೂಲನಿಷ್ಠೆಯ ಪ್ರಶ್ನೆ ಬಂದದ್ದೇ ಬೈಬಲ್ ಅನುವಾದಗಳ ಮೂಲಕ. ಇಲ್ಲಿದ್ರೆ ಮೊದಲು ಏನಿತ್ತಂದರೆ ಮೂಲ ಲೇಖಕನಿಗಿಂತ ಎಷ್ಟು ಭಿನ್ನ ಅನ್ನುವುದೇ ಇವನ ಈ ಲೇಖಕನ ಶ್ರೇಷ್ಠತೆ ಅಂತ ಇತ್ತು. ಈಗ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅದೇ.
ಹೌದು ಹೌದು.
ಈಗ ಕುಮಾರವ್ಯಾಸ ವ್ಯಾಸರ ಹಾಗೆ ಬರೆದಿದ್ದರೆ ಅವನಿಗೆ ಬೆಲೆ ಇಲ್ಲ.
ಇಲ್ಲ ಇಲ್ಲ, ಅದೇ.
ಇವ ವ್ಯಾಸರಿಗಿಂತ ಹೇಗೆ ಭಿನ್ನ ಅಂತ, ಇವನು ಅದನ್ನು ಹೇಗೆ ಬೇರೆ ತನ್ನದೇ ಆದ ದೃಷ್ಟಿಕೋನದಲ್ಲಿ ಒಂದು ಕೃಷ್ಣ ಕಥೆಯನ್ನಾಗಿ ಇವನು ಮತ್ತೆ ನಿರ್ಮಿಸಿದ ಅನ್ನೋದೇ ನಮ್ಮಲ್ಲಿ ಶ್ರೇಷ್ಠತೆಯ ಒಂದು ಮಾನದಂಡ ಆಗಿತ್ತು.
ಹೌದು ಹೌದು
ಅದು ಮಾತ್ರ ಅಲ್ಲ, ಈ ಗಯಟೆ ಎಲ್ಲ ಹೇಳ್ತಾರೆ, ಅದು ಮೂಲದ ಹಾಗೆ ಇರುವುದೇನು ದೊಡ್ಡ ವಿಷಯ ಅಲ್ಲ ಅಂತ. ಸೊ ಬೇರೆ ರೀತಿಯಾಗಿ ಅದಕ್ಕೆ ತನ್ನ ಸ್ವಂತಿಕೆಯನ್ನು ತೋರಿಸ್ಬೇಕನ್ನೋದು ಒಂದು ಇತ್ತು ಅದು ಮೊದಲಿಂದ. ಆ ರೀತಿ ಅನುವಾದಗಳಿಗೆ ಸಂಸ್ಕೃತಿಯನ್ನು ಬೆಳೆಸುವಂಥ ಒಂದು ಭಾಳ ದೊಡ್ಡ ಕೆಲಸ ಇದೆ, ಅದು ಎಲ್ರಿಗೂ ಗೊತ್ತಿದೆ, ಅದು ನಾನು ಮತ್ತೆ ಏನದನ್ನು ಹೇಳಬೇಕಾಗಿ ಇಲ್ಲ.
ಹೌದು
ನಿಮ್ಮ ಪ್ರಶ್ನೆ ಏನಂದರೆ, ಈಗ ಭಾರತೀಯ ಭಾಷೆಗಳಿಗೂ ಸ್ಥಳೀಯ ಭಾಷೆಗಳಿಗೂ ಬೇರೆ ಭಾಷೆಗಳಿಗೆ ಅನುವಾದಗಳಿಗೆ ಈಗ ಏನು ಮಹತ್ವ ಇದೆ ಅಂತ ನೀವು ಕೇಳಿದ್ದೀರ.
ಹೌದು ಹೌದು ಹೌದು.
ಸೊ ಈಗ ಮೊದಲಿನ ಕಾಲದ ಹಾಗಿನ ಒಂದು ಮಹತ್ವ ಇಲ್ಲ, ಯಾಕೆ ಹೆಚ್ಚಿನವರಿಗೆ ಒಂದು ಎರಡು ಭಾಷೆಗಳು ಬರ್ತವೆ.
ನಿಜ.
ಈಗ ಇಂಗ್ಲೀಷಲ್ಲೇ ಓದ್ಕೊಳ್ಳಿ ಈಗಿನ ಶಿಕ್ಷಣದಿಂದಾಗಿ ಸಾಮಾನ್ಯವಾಗಿ ಮತ್ತೆ ಅಂದರೆ ನಮಗೆ ಅಲ್ಲಿ ಓದಲಿಕ್ಕೆ ಆಗದ ಕಾರಣ ಇಲ್ಲಿ ಅನುವಾದ ಮಾಡಿದ್ದೇವೆ ಅಂತ ಹೇಳುವ ಹಾಗೆ ಇಲ್ಲ.
ಹೌದು.
ಆದರೂ ಕೆಲವು ಅನುವಾದ ಆಗ್ತಾಯಿದೆ. ಈಗ ಚೋಮನ ಕರಂಡೆ ಅಂತ ಒಂದು ಆಯಿತು ಅಂತ ಇಟ್ಕೊಳ್ಳಿ, ಚೋಮನ ದುಡಿ ಅನ್ನುವುದನ್ನು ಒಂದು ಭಾಷೆಗೆ ಆಯಿತು, ತುಳುವಿಗೆ ಅನುವಾದ ಮಾಡಿದರು.
ಹೌದು ಹೌದು.
ಈಗ ಅದನ್ನು ಕನ್ನಡದಲ್ಲೇ ಅವರು ಓದಬಲ್ಲವರು, ಯಾಕೆಂದರೆ ಅದು ಕನ್ನಡ ಲಿಪಿಯಲ್ಲೇ ಇದೆ.
ನಿಜ.
ಸೊ ಇದು ಆ ಭಾಷೆಯ ಬೆಳವಣಿಗೆಗೆ ಬಹುಶಃ ಪ್ರೇರಕವಾಗಿ ಅದನ್ನು ಅವರು ಮಾಡಿಸಿದ್ದಾರು.
ಹೌದು.
ಯಾಕೆಂದರೆ ಆ ಭಾಷೆಗೆ ಒಂದು ಸಾಹಿತ್ಯಿಕವಾದ ಒಂದು ಘನತೆ ಬರ್ತದಲ್ವ.
ನಿಜ ನಿಜ.
ಈಗ ಅಲ್ಲಿ ಚೋಮನ ದುಡಿಗೆ ಏನು ಇದರಿಂದ ಪ್ರಯೋಜನ ಇಲ್ಲದೇ ಇದ್ದರೂ ಕೂಡ, ಯಾಕಂದರೆ ಇದನ್ನು ಓದಬಲ್ಲವರು ಚೋಮನ ದುಡಿಯನ್ನೇ ಓದಬಲ್ಲರು ಕೂಡ.
ಹೌದು ಹೌದು ಹೌದು.
ಆದರೆ ಈ ಭಾಷೆಯ ಬೆಳವಣಿಗೆಗೆ ಅದು ಅನುವಾದ ಒಂದು ಉಪಯೋಗ ಆಗಬಹುದು ಅಂತ ಅದನ್ನು ಮಾಡಿಸಿದ್ದಾರೆ. ಸೊ ಈ ರೀತಿ ಈಗ ಮೊದಲಿನ ಉದ್ದೇಶಗಳೇ ಬೇರೆ ಹಿಂದೆದ್ದು, ಕೊಲೋನಿಯಲ್ ಪೀರಿಯಡಿನ ಉದ್ದೇಶಗಳೇ ಬೇರೆ, ಮತ್ತು ಈಗ ವಸಾಹತೋತ್ತರವಾದ ನಮ್ಮ ಕಾಲದ ಈ ಉದ್ದೇಶಗಳೇ ಬೇರೆ ಇರ್ತದೆ. ಅದು ಮತ್ತು ಸ್ವಲ್ಪ ದೊಡ್ಡ ಚರ್ಚೆ, ಸ್ವಲ್ಪ ಇನ್ನೂ ತಾತ್ವಿಕವಾದ ಚರ್ಚೆ, ಈಗ ಅಷ್ಟು ಸಾಕು ಅಂತ ಅನಿಸ್ತದೆ.
ಹೌದು, ಅದೇ ಸರ್. ಇದಕ್ಕೆ ಪೂರಕವಾಗಿ ಸರ್, ಆಧುನಿಕ ತಂತ್ರಜ್ಞಾನಗಳ ಅದ್ಭುತ ಬೆಳವಣಿಗೆಯಾಗಿದೆ ಅನ್ನೋದು ನಮಗೆ ಗೊತ್ತು ಸರ್. ಗೂಗಲಿಂದ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಸಾಧ್ಯ ಇದೆ ಮತ್ತು ಈಗ ಕೃತಕ ಬುದ್ಧಿಮತ್ತೆ ಅಂತವುಗಳು ಬಂದಿದೆ. ಅತ್ಯಂತ ಸುಲಭವಾಗಿ ಮತ್ತು ಯಾವುದೇ ಭಾಷೆಗೆ ಅನುವಾದದ ಕಾರ್ಯ ವೇಗವಾಗಿ ಆಗುವಂತಹ ಸ್ಥಿತಿಯಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ಅನುವಾದ ಮತ್ತು ಅನುವಾದಕನ ಅವನ ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಇದು ಒಳ್ಳೆಯ ಸಾಮಯಿಕವಾದ ಪ್ರಶ್ನೆ. ಇದು ಈ ಯಾಂತ್ರಿಕ ಅನುವಾದ ಇದೆಯಲ್ಲ, ಇದು ಮನುಷ್ಯ ಮಾಡಿದ ಅನುವಾದಕ್ಕೆ ಇನ್ನೂ ಕೂಡ ಸರಿಸಾಟಿ ಆಗುವುದಿಲ್ಲ.
ಹೌದು
ಇದಕ್ಕೆ ಏನು ಅಂತ ಹೇಳ್ತಾರೆ, ಯಾಕಂದರೆ ಭಾಷೆ ಅನ್ನೋದು ಅಷ್ಟು ಸುಲಭದ ಒಂದು ವಿಷಯ ಅಲ್ಲ, ಅದು ಯಾಂತ್ರಿಕವಾಗಿ ಮಾಡಬಲ್ಲಂಥ ಒಂದು ವಿಷಯ ಅಲ್ಲ ಅದು. ಈಗ ಭಾಷೆ ಅನ್ನೋದಕ್ಕೆ ರಿಜಿಸ್ಟರ್ ಅಂತ ಇರ್ತದೆ, ಕೊಲೊಕೇಶನ್ ಅಂತ ಇರ್ತದೆ, ಧ್ವನಿ, ಭಾವ ಇತ್ಯಾದಿ ಹಲವು ಸೂಕ್ಷ್ಮಗಳಿರ್ತವೆ ಒಂದು ಭಾಷೆ ಒಂದು ಪದವನ್ನು ಬಳಸುವಾಗ. ಅಂದರೆ ಅದು ಒಂದು ತ್ರಿಕೋನ. ಅದು ಈಗ ಒಂದು ಮಾತು ಅರ್ಥ ಆಗಬೇಕಾದ್ರೆ ಒಂದು ಹೇಳುವವನು, ಆಮೇಲೆ ಕೇಳುವವನು, ಮತ್ತು ಅದಕ್ಕೊಂದು ಸಂದರ್ಭ, ಈ ತ್ರಿಕೋನದ ಒಳಗೆ ಅದು ಕೆಲಸ ಮಾಡೋದು. ಒಂದು ವಾಕ್ಯವನ್ನು ನೀವು ಗ್ರಹಿಸಬೇಕಾದ್ರೆ ಅದರಲ್ಲಿ ಹೇಳುವವ ಯಾರು, ಕೇಳುವವ ಯಾರು ಮತ್ತು ಆ ಸಂದರ್ಭ ಯಾವುದು, ಈ ಮೂರನ್ನು ಒಟ್ಟಿಗೆ ಮಾತ್ರ ನಿಮಗೆ ಅರ್ಥ ಆಗುವುದು. ಸೊ ಯಂತ್ರಕ್ಕೆ ಇನ್ನೂ ಕೂಡ ಅದು ಅರ್ಥ ಆಗುವುದಿಲ್ಲ.
ಹೌದು
ನೀವು ಬೇಕಾದ್ರೆ ಕೆಲವು ಉದಾಹರಣೆಗಳನ್ನು ಹೇಳ್ಬೋದು ಸಾಕಷ್ಟು. ಅಂದರೆ ನನ್ನ ನಿಲುವು ಮತ್ತು ಅನುಭವ ಕೂಡ ಅಷ್ಟೆ. ಏನಂತ ಹೇಳಿದರೆ, ಈ ಗೂಗಲ್ ಟ್ರಾನ್ಸ್ಲೇಷನ್ ಇದೆಯಲ್ಲ, ಅದು ಇನ್ನೂ ಕೂಡ ಮಾನವ ಮಾಡಿದ ಅನುವಾದದಷ್ಟು ಶಕ್ತಿಯುತವಾಗಿ, ಸಮರ್ಪಕವಾಗಿ ಮತ್ತು ಯಥಾವತ್ತಾಗಿ ಇನ್ನೂ ಕೂಡ ಬರಲಿಕ್ಕೆ ಶುರುವಾಗಿಲ್ಲ.
ಹೌದು ಹೌದು
ಮುಂದೆ ಗೊತ್ತಿಲ್ಲ, ಆದರೆ ಇದೆಲ್ಲ ಫೀಡ್ ಮಾಡಬೇಕು. ಈಗ ಒಂದು ಕೊಲೊಕೇಶನ್ನು, ಈಗ ಕೊಲೊಕೇಶನ್, ಧ್ವನಿ, ಇದನ್ನೆಲ್ಲ ಮನುಷ್ಯ ಮಾತ್ರ ಅರ್ಥ ಮಾಡ್ಕೊಳ್ಬೋದು ಅಂತ ನನಗೆ ಕಾಣ್ತದೆ.
ಹೌದು
ಈಗ ಉದಾಹರಣೆಗೆ ತಿಳ್ಕೊಳ್ಳಿ, ಅವನು ತನ್ನ ಪತ್ನಿಯ ಜೊತೆಗೆ ಅವನು ಹೋಟೆಲಲ್ಲಿ ಇದ್ದ ಅಂತ ಇಟ್ಟಿದರೆ, ಪತ್ನಿಯ ಒಂದು ಇನ್ವರ್ಟೆಡ್ ಕೊಮ ಹಾಕಿದರೆ, ಆಗ ಅದು ಯಾವ ಅರ್ಥದಲ್ಲಿ, ಆ ಅರ್ಥದಲ್ಲಿ ಅವನು ಹೇಳಿರ್ಬೋದು ಅಂತ ಅಂತ ಅರ್ಥ ಆಗಬೇಕಾದ್ರೆ ಅಲ್ಲಿ ಆ ಸಂದರ್ಭದಲ್ಲಿ ಅದಕ್ಕೆ ಅವನು ಹೇಳಿದವ ಯಾರು, ಯಾವ ಸಂದರ್ಭ, ಯಾರು, ಇದೆಲ್ಲ ಗೊತ್ತಿದೆ.
ಹೌದು ಹೌದು,
ಯಂತ್ರಕ್ಕೆ ಅದೆಲ್ಲ ಗೊತ್ತಾಗೋದಿಲ್ಲಲ್ಲ.
ನಿಜ.
ಅದು ಅರ್ಥ ಮಾಡ್ಕೊಳ್ಳೋದು ಬೇರೆ, ವೈಫ್ ಅಂದರೆ ಹಾಗೆ ತಿಳ್ಕೊಂಡಿರ್ತದೆ.
ಹೌದು
ಆದರೆ ಇಲ್ಲಿ ಹೇಳುವ ಇನ್ಯಾವ ಅರ್ಥದಲ್ಲಿ, ಇನ್ಯಾವುದೋ ಹೆಂಗಸನ್ನು ನಾವು ಕರ್ಕೊಂಡು ಹೋಗಿದ್ದಂಥ ಅರ್ಥದಲ್ಲಿ ಹೇಳಿರ್ಬೋದು.
ಹೌದು.
ಅದೆಲ್ಲವನ್ನು ಕೂಡ ಯಂತ್ರವನ್ನು ಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ.
ಅನುವಾದಕರಾಗಿ ದುಡಿಯುವುದರ ಜೊತೆಗೆ ನೀವು ಮಕ್ಕಳಿಗಾಗಿಯೂ ಕೂಡ ಅನುವಾದವನ್ನು ಮಾಡಿದ್ದೀರಿ. ಮಕ್ಕಳ ಸಾಹಿತ್ಯದ ಅನುವಾದ ಮತ್ತು ಈ ಉಳಿದ ಅನುವಾದದ ನಡುವಿನ ವ್ಯತ್ಯಾಸಗಳನ್ನು ನೀವು ಹೇಗೆ ಗುರುತಿಸ್ತೇನೆ?
ಸೊ ಇದು ಕೂಡ ಒಂದು ಒಳ್ಳೆಯ ಪ್ರಶ್ನೆ ಸರ್. ಈಗ ಭಾಷಾಂತರ ಅಧ್ಯಯನಕ್ಕೂ ಈ ಪ್ರಶ್ನೆ ಭಾಳ ಮುಖ್ಯವಾದದ್ದು. ಭಾಷಾಂತರ ಅಧ್ಯಯನ ಅಥವಾ ಟ್ರಾನ್ಸ್ಲೇಷನ್ ಸ್ಟಡೀಸ್ ಅಂತ ಇದೆಯಲ್ಲ, ಅದಕ್ಕೂ ಕೂಡ ಒಂದು ಪ್ರಸ್ತುತವಾದ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ.
ಹೌದು
ಈಗ ಮಕ್ಕಳ ಸಾಹಿತ್ಯದಲ್ಲಿ ಫ್ಯಾರಿ ಟೇಲ್ಸ್ ಅಥವಾ ಅಪ್ಸರ ಕಥೆಗಳ ಒಂದು ವಿಭಾಗ ಇದೆ. ಅವುಗಳು ಜಾನಪದ ಮೂಲದ ಕತೆಗಳನ್ನು. ಈಗ ಉದಾಹರಣೆಗೆ ಗ್ರಿಮ್ ಸಹೋದರರು ಅಂತ ಹೆಚ್ಚಾಗಿ ನಮ್ಮಲ್ಲಿ ಜಗತ್ತಲ್ಲಿ ಪ್ರಸಿದ್ಧವಾದದ್ದು ಗ್ರಿಮ್ ಸಹೋದರರು ಸಂಗ್ರಹಿಸಿದ ಫ್ಯಾರಿಟೇಲ್ಸ್. ಅಂದರೆ ಹಳ್ಳಿಯ ಅಜ್ಜಿಯರಿಂದೆಲ್ಲ ಸಂಗ್ರಹ ಮಾಡಿ ಅವರು ನಿರೂಪಣೆ ಮಾಡಿ ಇಟ್ಟಿದ್ದಾರೆ. ಈಗ ಅವರು ಬೇರೆ ಬೇರೆ ನಿರೂಪಕರಿಂದ ಸಂಗ್ರಹ ಮಾಡಿ ಇಟ್ಟಾಗ ಅಲ್ಲಿ ಮೂಲ ನಿರೂಪಕರು ಯಾರು ಅನ್ನೋದನ್ನು ಅವರು ದಾಖಲೆ ಮಾಡಲಿಲ್ಲ.
ಹೌದು.
ಆಮೇಲೆ ಅದನ್ನು ಈಗಿನ ಕಾಲದ ಹಾಗೆ ರೆಕಾರ್ಡ್ ಮಾಡುವಂಥ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಈಗ ಆ ಜಾನಪದ ಕಥೆಗಳಲ್ಲಿರುವ ಭಾಷೆ ಗ್ರಿಮ್ ಸಹೋದರರದ್ದ ಅಥವಾ ಮೂಲ ನಿರೂಪಕರದ್ದ ಅನ್ನೋದು ಸ್ಪಷ್ಟ ಇಲ್ಲ. ಮತ್ತು ಮೂಲ ಪಠ್ಯ ಅನ್ನೋದು ಒಂದು ಇಲ್ಲದೇ ಇದ್ದಾಗ ಈಗ ನಾನು ಅನುವಾದ ಮಾಡುವಾಗ ಮೂಲಕ್ಕೆ ನಿಷ್ಠ ಆಗಿರುವುದಂದರೆ ಏನು? ನಿಷ್ಠ ಆಗಿರಬೇಕಾಗಿ ಇಲ್ಲ ಅನ್ನೋದು ನನ್ನ ನಿಲುವು. ಹಾಗಾಗಿ ನಾನು ತುಂಬ ಜಗತ್ತಿನ ಭಾಳ ಪ್ರಸಿದ್ಧ ಮಕ್ಕಳ ಕಥೆಗಳನ್ನು ನಾನು ಅನುವಾದ ಮಾಡಿದ್ದೇನೆ. ಆ ಅನುವಾದ ಮಾಡುವಾಗ ನಾನು ನನ್ನದೇ ಭಾಷೆಯಲ್ಲಿ ನಾನು ಅದನ್ನು ನಿರೂಪಣೆ ಮಾಡಿದ್ದೇನೆ. ಆದರೆ ನಿರೂಪಣೆ ಮಾಡುವಾಗ ಈ ಮೂಲ ಕಥೆಗಳಲ್ಲಿ ಕೆಲವು ಈ ಭಾವ ವ್ಯತ್ಯಾಸಗಳಿದೆ. ಈಗ ಹ್ಯಾನ್ಸ್ ಕ್ರಿಶ್ಚಿಯನ್ ಆ್ಯಂಡರ್ಸನ್ ಅಂತ, ಅದರಲ್ಲಿ ಅವನ ಕಥೆಗಳಲ್ಲಿ ಸ್ವಲ್ಪ ಈ ಲಘು ಧಾಟಿಯ ಸ್ವಲ್ಪ ತಮಾಷೆಯ ಧಾಟಿ ಇರ್ತದೆ. ಸೊ ಅದನ್ನು ಹಾಗೇ ತರಬೇಕು ಮಾತ್ರ, ಒಂದು ವೇಳೆ ಮೂಲದಲ್ಲಿ ತಮಾಷೆಯ ಧಾಟಿ ಇದ್ದರೆ. ಆಮೇಲೆ ಕೆಲವು ಜಾನಪದ ಕಥೆಗಳಲ್ಲಿಯೂ ಕೂಡ, ಈಗ ತುಳುವಿನ ಜಾನಪದ ಕಥೆಗಳನ್ನು ಚಿನ್ನಪ್ಪ ಗೌಡರು ಅನುವಾದ ಮಾಡಿದ್ದಾರೆ, ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದು ಆ ಮೂಲದ ಒಂದು ಸ್ವಲ್ಪ ತಮಾಷೆಯ ಧಾಟಿಯನ್ನು ಅವರು ತಂದಿದ್ದಾರೆ ಅಲ್ಲಿ. ಸೊ ಕೆಲವೊಮ್ಮೆ ಅದು ಬೇಕಾಗ್ತದೆ. ಅಂದರೆ ಒಂದು ಕಥೆಯಲ್ಲಿಯೇ ಒಂದು ತಮಾಷೆಯ ಧಾಟಿಯ ಕಥೆ, ಅದೆಲ್ಲ ಸ್ವಲ್ಪ ಅನುವಾದ ಮಾಡುವವನು ಗುರುತಿಸಬೇಕು. ಇಲ್ಲದೇ ಇದ್ದರೆ ಅದಕ್ಕೆ ಮೂಲಕ್ಕೆ ಒಂದು ಪಠ್ಯ ಅಂತ ಇರುವುದಿಲ್ಲ, ಆದರೆ ಧಾಟಿ ಅಂತ ಇರ್ತದೆ. ಆ ಧಾಟಿಯನ್ನು ತರಬೇಕು.
ಹೌದು
ಆದರೆ ಆ ಭಾಷೆ ಮೂಲ ಪಠ್ಯ ಅನ್ನೋದಕ್ಕೆ ಒಂದು ಮೂಲ ನಿಷ್ಠೆ ಈ ಮಕ್ಕಳ ಕಥೆಗಳಲ್ಲಿ ಬೇಡ ಅಂತ ನನ್ನ ಅಭಿಪ್ರಾಯ.
ಹೌದು ಹೌದು. ಈಗ ವರ್ತಮಾನದ ಸಾಹಿತ್ಯ ಸಂದರ್ಭದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನನಗೆ ಸಾಮಾನ್ಯವಾಗಿ ಈ ವರ್ತಮಾನ ಕಾಲದಲ್ಲಿ ಕನ್ನಡ ಸಾಹಿತ್ಯ ಲೋಕ ಒಂದು ಎರಡಾಗಿ ವಿಭಜನೆ ಆಗಿದೆ ಅಂತ ನನಗೆ ಅನ್ನಿಸ್ತಾ ಉಂಟು. ಅಂದರೆ ಅದನ್ನು ಎಡಪಂಥೀಯ ಅಥವಾ ಬಲಪಂಥೀಯ ಅಂತ ನೀವು ಹೇಳ್ಬೋದಾ ಏನೋ ಬಹುಶಃ.
ಹೌದು
ಯಾಕಂದರೆ ಎಡಪಂಥೀಯ ಅಷ್ಟು ಬಲಶಾಲಿಯಾದದ್ದಕ್ಕೆ ಕಾರಣ ನನಗೇನು ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಈ ಥರ ಎಡಪಂಥೀಯರು ಅಥವಾ ಎಡಚರು ಅಂತ ಕೆಲವರು ತಮಾಷೆಯಾಗಿ ಅವರನ್ನು ಕರೆಯುವುದಿದೆ.
ಹೌದು ಹೌದು
ಹಾಗೆ ಈ ಬಲಪಂಥೀಯರು ಅನ್ನುವುದನ್ನು ಕೂಡ ಸ್ವಲ್ಪ ಒಂದು ಲೇವಡಿ ಮಾಡುವ ಒಂದು ಧಾಟಿಯಲ್ಲಿ ಹೇಳುವಂಥದ್ದು.
ಹೌದು,
ಹಾಗಾಗಿ ಅದನ್ನು ಎಡಪಂಥೀಯರು ಅಥವಾ ಬಲಪಂಥೀಯರು ಅಂತ ಹೇಳುವ ಹಾಗೆ ಕೂಡ ಇಲ್ಲ. ಯಾಕೆಂದರೆ ಯಾರು ಕೂಡ ಸೈದ್ಧಾಂತಿಕವಾಗಿ ಅದಕ್ಕೆ ನಿಷ್ಠರೂ ಅಲ್ಲ. ಮತ್ತು ಬಲಪಂಥೀಯರು ಅಂದರೆ ಏನು, ಎಡಪಂಥೀಯರು ಅಂದರೆ ಏನು ಅಂತ ಗೊತ್ತಿದ್ದು ಮಾತಾಡುವವರು ಅಲ್ಲ ಇವರು.
ನಿಜ.
ಆ ಪದಗಳ ಮೂಲ ಏನು, ಅಂದರೆ ಅವರ ನಿಲುವುಗಳೇನು ಅಂತ ಕೂಡ ಗೊತ್ತಿಲ್ಲ. ಆದರೆ ಎರಡು ಗುಂಪುಗಳಾಗಿದೆ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಒಂದು ಗುಂಪಿನವರ ಸಾಹಿತ್ಯ ಕೃತಿಗಳನ್ನಾಗಲಿ ಯಾವ ಒಂದು ಅವರ ವಿಮರ್ಶೆಯನ್ನಾಗಲಿ ಇನ್ನೊಂದು ಗುಂಪಿನವರು ಓದಲಿಕ್ಕೆ ಅವರು ಸಿದ್ಧರಿಲ್ಲ. ಹಾಗೆ ಇನ್ನೊಂದು ಗುಂಪಿನವರು ಬರೆದದ್ದನ್ನು ಓದಲಿಕ್ಕೆ ಈ ಗುಂಪಿನವರು ಸಿದ್ಧರಿಲ್ಲ.
ಹಾಗಾಗಿ ಒಂದು ಸಂವಾದವೇ ಒಂದು ಸಾಧ್ಯ ಇಲ್ಲದ ಒಂದು ಪರಿಸ್ಥಿತಿ ಈಗ ಕನ್ನಡ ಸಾಹಿತ್ಯ ಲೋಕದಲ್ಲಿ ಇದೆ ಅಂತ ನನಗೆ ಕಾಣ್ತದೆ. ಇದು ಒಳ್ಳೆಯದಲ್ಲ ಅಂತ. ಯಾವುದೋ ಒಂದು ರೀತಿಯಲ್ಲಿ ಸಮಾನವಾದ ವೇದಿಕೆ ನಿರ್ಮಾಣ ಆಗಬೇಕು, ಚರ್ಚೆ ಮಾಡಬೇಕು, ನಿಮ್ಮ ಅಭಿಪ್ರಾಯಗಳು ಏನು, ಇದನ್ನು ಯಾಕೆ ನೀವು ಇಷ್ಟಪಡೋದಿಲ್ಲ, ಈ ಥರದ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವಂಥ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದ್ದರೆ ಅದನ್ನು ಸಮ ಮಾಡಿಕೊಳ್ಳುವಂಥ ಕೆಲವು ಚರ್ಚೆಗಳು ನಡಿಬೇಕು. ಆಮೇಲೆ ಎರಡನೇದಾಗಿ ನನಗೆ ಕಾಣುವ ಹಾಗೆ ಈಗ ಸಾಹಿತ್ಯದ ಒಂದು ಮೇಲೆ ಒಂದು ಪ್ರೀತಿ ಜನಗಳಲ್ಲಿ ಇಲ್ಲ. ಏಕೆಂದರೆ ಸಾಹಿತ್ಯದ ಒಂದು ಚರ್ಚೆ ಆಗ್ತಾ ಇಲ್ಲ. ಮೊದಲೆಲ್ಲ ಎಷ್ಟು ಸಾಹಿತ್ಯಿಕ ಒಂದು ವಿಚಾರ ಸಂಕಿರಣಗಳು ನಡೀತಿದ್ದವು ಎಲ್ಲ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಎಷ್ಟೆಲ್ಲ ಸಾಹಿತ್ಯ. ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ, ಆಮೇಲೆ 80ರ 90ರ ದಶಕಗಳಲ್ಲಿ ನಡೆದ ವಿಚಾರ ಸಂಕಿರಣಗಳು ಎಷ್ಟು. ಸೊ ಸಾಹಿತ್ಯದ ಬಗ್ಗೆ ಸಾಕಷ್ಟು ಒಂದು ಒಳ್ಳೆಯ ಕೃತಿ ಬಂದರೆ, ಈಗ ಅನಂತಮೂರ್ತಿಯವರ ಸಂಸ್ಕಾರ ಅಂತ ಬಂದರೆ ಸಂಸ್ಕಾರದ ಮೇಲೆ ಒಂದು ದೊಡ್ಡ ಸೆಮಿನಾರ್, ಅದಕ್ಕೆ ಕುರ್ತಕೋಟಿಯವರು ಮತ್ತು ದೊಡ್ಡ ದೊಡ್ಡ ಗಿರೀಶ್ ಕಾರ್ನಾಡ್ರು ಎಲ್ಲ ಬರುವುದು ಉಡುಪಿಗೆ.
ಹೌದು ಹೌದು ಹೌದು
ಈ ಥರದ ಒಂದು ಒಂದು ಉತ್ಸಾಹದ ಸಾಹಿತ್ಯಿಕ ವಾತಾವರಣವೇ ಈಗ ಕಂಡು ಬರ್ತಾ ಇಲ್ಲ. ಇದಕ್ಕೆ ಬಹುಶಃ ಈ ನಾನು ಮೊದಲು ಹೇಳಿದ್ನಲ್ಲ, ಈ ಎರಡು ಗುಂಪುಗಳಾಗಿ ಬಿಟ್ಟಿದೆ ಅಂತ, ಅದು ಒಂದು ಕಾರಣ ಇರುವ ಸಾಧ್ಯತೆ ಇದೆ.
ಹೌದು
ಏಕೆಂದರೆ ಈಗ ಯಾವುದಾದ್ರೂ ಒಂದು ವಿಚಾರ ಸಂಕಿರಣ ಮಾಡಿ ಒಂದು ಇನ್ವಿಟೇಷನ್ ಮಾಡಿದರೆ ಇಲ್ಲಿ ಫೇಸ್ಬುಕ್ನಲ್ಲಿ ಬರ್ತದೆ, ಇದೆಲ್ಲ ಇವರೆಲ್ಲ ಒಂದೇ ಜಾತಿಗೆ ಸೇರಿದವರು ಅಂತ. ಸೊ ಮೊದಲು ಇವನ ಯೋಗ್ಯತೆ ಏನು ಅಂತ ಅವರು ನಿರ್ಧಾರ ಮಾಡುವುದಲ್ಲ, ಇದೆಲ್ಲ ಒಂದೇ ಜಾತಿ, ಮೊದಲು ಒಂದೇ ಪ್ರದೇಶ ಅಂತ ಇರ್ತಿತ್ತು, ಎಲ್ಲರೂ ಕೂಡ ಬೆಂಗಳೂರಿನ ಸಾಹಿತಿಗಳು ಅಂತ ಇರ್ತಿತ್ತು.
ಹೌದು ಹೌದು
ಆ ಥರ ಬಿಟ್ಟು ಈಗ ಇದು ಒಂದೇ ಜಾತಿಯವರ ಒಂದು ಸಮಾವೇಶ ಆಗ್ತಾ ಇದೆ ಅಂತ. ಸೊ ಆದ್ದರಿಂದ ಈಗ ಅದನ್ನು ನೋಡಬೇಕಾಗಿದೆ, ಸಾಕಷ್ಟು ಜಾತಿಗಳಿಗೆ ಪ್ರಾತಿನಿಧ್ಯ ಕೊಡಬೇಕು. ಸೊ ಇದೆಲ್ಲ ರಗಳೇ ಬೇಡ ಅಂತ ಬಹುಶಃ ಸಂಘಟಕರು ಯಾವ ಕಾರ್ಯಕ್ರಮವನ್ನು ಮಾಡದೇ ಇರುವ ಸಾಧ್ಯತೆ ಇನ್ನೊಂದು. ಆಮೇಲೆ ಮೂರನೇದಾಗಿ ನಮ್ಮ ಸಾಹಿತ್ಯ ಸಮ್ಮೇಳನಗಳ ಬಗ್ಗೆ ನಾನು ಹೇಳಬಹುದಾದರೆ, ನೀವು ಕೇಳಿಲ್ಲ ಆ ಅಭಿಪ್ರಾಯ, ಆದರೆ ಅದು ಇದಕ್ಕೆ ಪೂರಕವಾದ ಒಂದು ವಿಚಾರ, ಆದ್ದರಿಂದ ಅದನ್ನು ನಾನು ಹೇಳಿಬಿಡ್ತೇನೆ.
ಹೌದು
ಸಾಹಿತ್ಯ ಸಮ್ಮೇಳನದಲ್ಲಿಯೂ ಕೂಡ ಸಾಹಿತ್ಯದ ಬೆಳವಣಿಗೆಯ ಬಗ್ಗೆ ಯಾವ ಚರ್ಚೆಗಳು ಈಗ ನಡೀತಾ ಇಲ್ಲ, ಯಾವ ಗೋಷ್ಠಿಗಳು ಸಾಹಿತ್ಯದ ಮೇಲೆ ನಾವು ಇಡ್ತಾ ಇಲ್ಲ.
ಹೌದು.
ಈಗ ಕಳೆದ ಒಂದು ವರ್ಷದಲ್ಲಿ ಅಥವಾ ಕಳೆದ ಒಂದು ದಶಕದಲ್ಲಿ ಬಂದ ಕನ್ನಡ ಕಾದಂಬರಿಗಳು ಈ ಥರದ ಗೋಷ್ಠಿಗಳೇ ಇಲ್ಲ. ಕನ್ನಡ ಕಾವ್ಯದ ಸ್ಥಿತಿಗತಿ ಈಗ ಹೇಗಿದೆ, ಕನ್ನಡ ನಾಟಕಗಳ ಬರವಣಿಗೆ ಈಗ ಹೇಗಿದೆ ಅನ್ನೋದನ್ನು ತಿಳಿಯುವಂಥ ಯಾವ ವ್ಯವಸ್ಥೆಯೂ ಕೂಡ ಯಾವ ಸಮ್ಮೇಳನಗಳಲ್ಲಿಯೂ ಕೂಡ ಇಲ್ಲ. ನಮ್ಮ ನೆಲ, ನಮ್ಮ ಜಲ, ನಮ್ಮ ನಾಡು ನುಡಿ ಇದರ ಬಗ್ಗೆ ಹೆಚ್ಚು ಗೋಷ್ಠಿಗಳಿರ್ತವೆ. ಇದು ಬೇಡ ಅಂತಲ್ಲ, ಬಟ್ ಇದೇ ಗೋಷ್ಠಿಗಳಾದರೆ ಸಾಹಿತ್ಯದ ಸಮ್ಮೇಳನದಲ್ಲಿ ಸಾಹಿತ್ಯದ ಗೋಷ್ಠಿಗಳು ನಡೆಯುವುದು ಯಾವಾಗ? ಸೊ ಇದನ್ನು ಕೂಡ ನಾನು ಗಮನಿಸಿದ್ದೇನೆ. ಕಳೆದ ಈಗಿನ ಸಾಹಿತ್ಯದ ಸ್ಥಿತಿ ಮತ್ತು ಗತಿ ಸ್ವಲ್ಪ ಅಷ್ಟು ಒಂದು ಸ್ಫೂರ್ತಿದಾಯಕವಾಗಿ ಇಲ್ಲ. ಅದು ಹೀಗೆ ಆದರೆ ಮುಂದಿನ ಜನಾಂಗದವರಿಗೆ ನೀವು ಆಗ ಒಂದು ಪ್ರಶ್ನೆ, ನಮ್ಮ ಸಾಹಿತ್ಯದ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಹುಟ್ಟಿಸುವುದು ಹೇಗೆ ಅನ್ನುವ ಒಂದು ಪ್ರಶ್ನೆ ಕೇಳಿದರೆ, ಸೊ ಹಾಗೆ ಆಸಕ್ತಿ ಹುಟ್ಟಬೇಕಾದರೆ ನಾವು ಸಾಹಿತಿಗಳನ್ನು ಒಂದು ನಮ್ಮ ಹೀರೋಗಳು ಅನ್ನುವ ಹಾಗೆ ನಾವು ಸ್ವೀಕರಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು.
ಹೌದು, ನಿಜ.
ನಮ್ಮ ನಮ್ಮ ದೊಡ್ಡ ದೊಡ್ಡ ಸಾಹಿತಿಗಳನ್ನು ನಮ್ಮ ಸಾಹಿತ್ಯ ಆಸಕ್ತರೇ ದೂರ ಮಾಡಿದರೆ ಅವನು ಇನ್ನೊಂದು ಗುಂಪಿಗೆ ಸೇರಿದವನು.
ಹೌದು,
ಈ ಥರ ಮಾಡಿದರೆ ನಮ್ಮ ಮಕ್ಕಳಿಗೆ ನಾವು ಯಾವ ಒಂದು ಮಾದರಿಯನ್ನು ನಿರ್ಮಿಸ್ತಾ ಇದ್ದೇವೆ?
ನಿಜ ನಿಜ.
ಸೊ ಇದು ಸ್ವಲ್ಪ ಒಂದು ಆತಂಕಕಾರಿಯಾದ ವಿಷಯ ಅಂತ ನನಗೆ ಕಾಣ್ತದೆ. ನಾವು ಕನ್ನಡ ಸಾಹಿತಿಗಳೆಲ್ಲ ಒಟ್ಟಾಗಿ ಒಂದು ಸಮಾನವಾದ ಒಂದು ಗುರಿಯ ಕಡೆಗೆ ನಾವು ಹೋಗಬೇಕು. ಮತ್ತು ಭಿನ್ನಾಭಿಪ್ರಾಯಗಳಿದ್ದರೆ ನಾವು ಚರ್ಚೆಯ ಮೂಲಕ, ಸಂವಾದದ ಮೂಲಕ ನಾವು ಪರಿಹರಿಸಿಕೊಳ್ಬೇಕು. ಸೊ ಹೀಗೆ ಪರಿಹರಿಸಲಿಕ್ಕೆ ವೇದಿಕೆಗಳು ನಿರ್ಮಾಣ ಆಗಬೇಕು ಅಂತ ನಾನು ಹೇಳ್ತಾ ನನ್ನ ಮಾತುಗಳಿಗೆ ಮುಕ್ತಾಯ ಹೇಳ್ತೇನೆ. ಇದುವರೆಗೆ ನನಗೆ ಪ್ರಶ್ನೆಗಳನ್ನು ಕೇಳಿ ನನ್ನಿಂದ ಕೆಲವು ವಿಚಾರಗಳನ್ನು ನುಡಿಸಿದ ನಿಮಗೆ ಮತ್ತು ಇದನ್ನು ಏರ್ಪಡಿಸಿದ ಮಂಗಳೂರು ಆಕಾಶವಾಣಿಗೆ ನನ್ನ ಹಾರ್ದಿಕ ಕೃತಜ್ಞತೆಗಳನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ,
ನಿಮಗೂ ಕೂಡ ಧನ್ಯವಾದಗಳು ಸರ್. ಸುದೀರ್ಘವಾಗಿ ನಿಮ್ಮ ಸಾಹಿತ್ಯ ಪ್ರಯಾಣದ ಬಗ್ಗೆ ಮಾತಾಡಿದ್ದೀರಿ. ನಿಮಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇದುವರೆಗೆ ಸ್ಮೃತಿಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ Dr B ಜನಾರ್ದನ ಭಟ್ ಅವರೊಂದಿಗೆ ಡಾಕ್ಟರ್ ರವಿಶಂಕರ್ GK ಅವರು ನಡೆಸಿಕೊಟ್ಟ ಮಾತುಕತೆಯ 6ನೇ ಭಾಗ ಆಲಿಸಿದಿರಿ.